Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Megha Atreya. Welcome back to our channel ASRS Money Mantra Kannada. ಎಂದಿನಂತೆ ನಮ್ಮೆಲ್ಲರ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರೂಜಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಂಡ್ಬರೋಣ. ಗುರೂಜಿ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಕನ್ನಡ ನಾಡಿನ ಎಲ್ಲ ಜನತೆಗೂ ನಮಸ್ಕಾರ.
First of all welcome back to India. ದುಬೈಗೆ ಹೋಗಿದ್ರಿ, I hope ತುಂಬಾ ಒಳ್ಳೆ ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ ಗುರೂಜಿ.
ಹೌದಮ್ಮ,
ಹಾಗೆ ಅಲ್ಲಿದ್ದಿದ್ದ ಮೀಟಿಂಗ್ ಕೂಡ ಸಕ್ಸಸ್ಫುಲ್ ಆಯಿತು ಅಂತ ಅನಿಸುತ್ತೆ. ತುಂಬ ಜನ ಕೇಳಿದ್ದಾರೆ ಈ ಪ್ರಶ್ನೆನ, ಗುರೂಜಿ ದುಬೈಗೆ ಏನಕ್ಕೆ ಹೋಗಿದ್ರು, ಹಾಗೆ ಅಲ್ಲಿ ಏನು ಮಾಡಿದ್ರು ಅಂತ. ಸೊ ಅದನ್ನು ನೀವು ನಮ್ಮ ಜೊತೆ ಹಾಗೆ ನಮ್ಮ ಮನಿ ಮಂತ್ರ ಫ್ಯಾಮಿಲಿ ಜೊತೆ ಶೇರ್ ಮಾಡಬೇಕು. ಆ್ಯಂಡ್ ಇನ್ನೂ ಒಂದು ಕ್ವೆಶನ್ ಎಲ್ಲರೂ ಕೇಳಿದ್ದಾರೆ, ಅದೇನೆಂದರೆ ಮನೇಲಿ ಮಕ್ಕಳು ತಂದೆ ತಾಯಿ ಮಾತು ಕೇಳಲ್ಲ, ಅದೊಂದು ಕಂಪ್ಲೇಂಟ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಚಿಕ್ಕ ಪುಟ್ಟ ವಿಷಯ ಆದರೆ ಓಕೆ, ಬಟ್ ತುಂಬಾ ವಿರುದ್ಧವಾಗಿ ನಡ್ಕೊಳ್ತಾರೆ ಕೆಲವ್ರು ಮಕ್ಕಳಂತೂ. ಅದಕ್ಕೇನಾದ್ರು ಅಫರ್ಮೇಷನ್ಸ್ ಇದೆಯಾ ಅಂತ ಕೇಳ್ತಿದ್ದಾರೆ. ಸೊ ಈ ಎರಡು ಪ್ರಶ್ನೆಗಳಿಗೆ ನಮ್ಮ ಮನಿ ಮಂತ್ರ ಫ್ಯಾಮಿಲಿಗೆ ನಿಮ್ಮ ಉತ್ತರ ಏನು?
ಇದು ಒಳ್ಳೆಯ ಪ್ರಶ್ನೆನೇ. ಫಸ್ಟು ದುಬೈ ಹೋಗಿರುವಂತಹ ಕೆಲಸ ಏನು ಅಂತಂದರೆ, ಅಲ್ಲಿ ಒಬ್ಬ ಕೋಚ್, ಒಬ್ಬ ದೊಡ್ಡ ಗುರುವನ್ನು ನಾವು ಮೀಟ್ ಮಾಡೋಕ್ಕೆ ಹೋಗಿದ್ವಿ. ಅಲ್ಲಿ ಕಲಿಯುವಂಥದ್ದು, ಈಗ ಪ್ರತಿಯೊಬ್ಬರಿಗೂ ಕಲಿಯುವಂಥದ್ದು ತುಂಬಾ ಇರುತ್ತೆ. ನಾವು ಏನು ಕಲ್ತಿದ್ದೀವಿ ಅಂತ ನೋಡಿದಾಗ ನಾವು ಕಲಿಬೇಕಾಗಿರೋದೇ ತುಂಬ ಇದೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ನಾನು ಮೊದಲು ಒಂದು ವಿಡಿಯೋನಲ್ಲಿ ಹೇಳಿದ್ದೀನಿ, ಏನಂತಂದರೆ ನಾನು ನಿತ್ಯ ವಿದ್ಯಾರ್ಥಿ ಅಂತ.
ಓಕೆ,
ನಾನು ಒಬ್ಬ ಗುರುವಾಗಿ ಸುಮ್ಮನೆ ಕೂತ್ಕೊಳೋದಿಲ್ಲ, ಒಬ್ಬ ಕೋಚಾಗಿ ಸುಮ್ಮನೆ ಕೂತ್ಕೊಳೋದಿಲ್ಲ.
ಹೌದು
ಈಗಲೂ ಅಷ್ಟೇ, ಪ್ರತಿ ನಿಮಿಷವೂ ವ್ಯರ್ಥ ಮಾಡದೆ ಏನೋ ಒಂದನ್ನು ಕಲಿಯೋದ್ರ ಬಗ್ಗೆನೇ ನನ್ನ ಒಂದು ಸಮಯವನ್ನು ಕಳೀತಾ ಇರ್ತೀನಿ.
ಹೌದು,
ಹಾಗಾಗಿ ದುಬೈಗೆ ಹೋಗಿದ್ದು, ಅಲ್ಲಿ ತುಂಬ ಚೆನ್ನಾಗಿತ್ತು. ದುಬೈ ಟೂರು ಅಂತ ಹೇಳ್ಬೋದು ನಾವು.
ಓಕೆ,
ನಮ್ಮ ಗುರೂಜಿ ಜೊತೆಯಲ್ಲಿ ದುಬೈ ಟೂರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಅಲ್ಲಿ ನಾವು ಒಂಥರ ಅಬ್ಸರ್ವೇಷನ್ ಮಾಡಿದ್ದೇನು ಅಂತಂದರೆ, ತುಂಬ ಒಂದು ಸ್ವಚ್ಛತೆಯನ್ನು ಕಾಪಾಡ್ತಾರೆ.
ಹ್ಞೂ,
ಎಲ್ಲಿ ರಸ್ತೆಗಳಲ್ಲಾಗಲಿ ಒಂದು ಚೂರು ಮಣ್ಣು ಕಾಣಿಸೋದಿಲ್ಲ, ಒಂದು ಪೇಪರ್ ಕಾಣಿಸೋದಿಲ್ಲ, ಎಲ್ಲಿ ನಿಮಗೆ ಒಂದು ಡಿಸ್ಟರ್ಬೆನ್ಸ್ ಅನ್ನೋದು ಇರೋದಿಲ್ಲ.
ಓಕೆ ಓಕೆ,
ಮತ್ತು ಇಲ್ಲಿ ನಮ್ಮ ಕಡೆ ಲೈಟ್ ಪೋಲ್ಸ್, ಲೈಟ್ ಕಂಬದ ಪೋಲ್ಸ್ ಏನಿರುತ್ತೆ ಅದು ತುಂಬ ನಮ್ಗೆ ಅದೇ ಕಾಣಿಸ್ತಾ ಇರುತ್ತೆ ಅಲ್ವಾ?
ಹೌದು, ಆಬ್ವಿಯಸ್ಲಿ,
ಅಲ್ಲಿ ಒಂದು ಲೈಟ್ ಕಂಬನೂ ಕಾಣಿಸೋದಿಲ್ಲ. ದುಬೈಯೆಲ್ಲ ನೀವು ಸುತ್ತಾಡಿದ್ರೂ ಸಹ ಒಂದು ಲೈಟ್ ಕಂಬನೂ ಕಾಣಿಸೋದಿಲ್ಲ. ಒಂದು. ಎರಡನೇದು, ಮೋರಿಗಳಾಗಲಿ ಎಲ್ಲಿ ಒಂದು ಇಲ್ಲ.
ಓಕೆ,
ದುಬೈಯೆಲ್ಲ ನೀವು ಸುತ್ತಿದ್ರೂ ಸಹ ಒಂದು ಮೋರಿಯನ್ನು ನೋಡೋದಕ್ಕಾಗೋದಿಲ್ಲ. ಈಗ ನೀರು ಹರಿತಾ ಇರುತ್ತಲ್ವ ಮೋರಿಗಳು, ಅದು ಒಂದು ಕಾಣಿಸೋದಿಲ್ಲ, ಆಯ್ತಾ?
ಹ್ಞೂ, ಹೌದು,
ಅದೇ ರೀತಿಯಾಗಿ ಇನ್ನೊಂದೇನು ಅಂತಂದರೆ, ರಸ್ತೆಯಲ್ಲಿ ಹೂಗಳನ್ನು ಬೆಳ್ತಿದ್ದಾರೆ ಅವರು.
ಓಕೆ,
ಪ್ರತಿಯೊಂದು ರಸ್ತೆಯಲ್ಲಿ ನೀವು ಎಲ್ಲಿಂದ ಎಲ್ಲಿಗಾದರೂ ಹೋಗಿ ದುಬೈಯೆಲ್ಲ ಪ್ರತಿಯೊಂದು ರಸ್ತೆಯ ಮಧ್ಯದಲ್ಲಿ ಹೂವು ಇರುತ್ತೆ.
ಅದು ಹೂವು ಇರುತ್ತೆ ಅಂತಂದರೆ ಗಿಡ ಏನೂ ಕಾಣಿಸೋದಿಲ್ಲ ನಿಮಗೆ, ಬರೀ ಹೂವು ಮಾತ್ರನೇ ಕಾಣಿಸೋದು. ಅದು ಮರಳುಗಾಡು ಪ್ರದೇಶ.
ಹೌದು.
ನಮ್ಮ ಥರ ಫಲವತ್ತಾದ ಮಣ್ಣೇನು ಇಲ್ಲ ಅಲ್ಲಿ.
ಹೌದು.
ಮರಳುಗಾಡು. ಅಂಥ ಮರಳುಗಾಡಿನಲ್ಲಿ ಹೂಗಳನ್ನು ಬೆಳೀತಾರೆ ಅವರು. ಉಪ್ಪು ನೀರು, ಸಮುದ್ರ, ಆದ್ರೂ ಸಹ ಅಷ್ಟೊಂದು ಸಿಸ್ಟಮೆಟಿಕ್ಕಾಗಿ ಆ ದೇಶವನ್ನು, ಆ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿದ್ದಾರೆ. ಅದರಲ್ಲಿ ನಾವು ನೋಡಿದಂಥ ಕೆಲವು ಪ್ಲೇಸ್ಗಳಲ್ಲಿ ಬುರ್ಜ್ ಖಲೀಫಾ ಅಂತಿದೆ. ಅಲ್ಲಿ ಏನಾದರೂ ಸ್ಪೆಷಾಲಿಟಿ ಅಂತಂದರೆ 52 ಸೆಕೆಂಡಲ್ಲಿ 25 ಫ್ಲೋರ್, 125 ಫ್ಲೋರ್, 25 ಫ್ಲೋರಲ್ಲ, 125 ಫ್ಲೋರ್ಸು 52 ಸೆಕೆಂಡಲ್ಲಿ ಹತ್ತುತ್ತೆ.
52 ಸೆಕೆಂಡಲ್ಲಿ.
52 ಸೆಕೆಂಡಲ್ಲಿ ನಾವು 125 ಫ್ಲೋರ್ ಹೋಗಿತ್ತು ಮೇಲಕ್ಕೆ, ಮತ್ತೆ 52 ಸೆಕೆಂಡಲ್ಲಿ ಆ 125 ಫ್ಲೋರ್ ಕೆಳಗಡೆ ಬಂದುಬಿಟ್ಟಿದೆ.
ಓಕೆ.
ಆ ಒಂದು ಒಳ್ಳೆ ಟೆಕ್ನಾಲಜಿಯನ್ನು ಕಂಡುಹಿಡಿದಿದ್ದಾರೆ. ಅದೇ ರೀತಿಯಾಗಿ ದುಬೈ ಪ್ರೇಮ್ ಅಂತಿದೆ. ಈಗ ಪ್ರೇಮ್ ಅಂತಂದರೆ ಏನು, ನಾವು ಫೋಟೋ ಫ್ರೇಮ್ ನೋಡಿರ್ತೀವಲ್ಲ, ಸೇಮ್ ಅದೇ ರೀತಿಯೇ ಇರುತ್ತೆ.
ಫೋಟೋ ಫ್ರೇಮ್. ಹಾಂ.
ನಾವು ದೂರದಿಂದ ನೋಡಿದ್ರೆ ಇದೇನೋ ಒಂದು ಆ್ಯಂಗಲ್ಲೇನೋ ಒಂದು ಫ್ರೇಮೇನೋ ಅಂದ್ಕೊತೀವಿ, ಇಟ್ಟಿದ್ದಾರೆ ಅಂದ್ಕೊತೀವಿ.
ಓಕೆ. ಏನೋ ಒಂದು ಕಲಾಕೃತಿ ಮಾಡಿಟ್ಟಿದ್ದಾರೆ ಅಂತ. ಹಾಂ.
ಆದರೆ ಅದರ ಮೇಲೆ ಒಂದು 120 ಫ್ಲೋರು ಹೋದಾಗ ಮೇಲೆಯಿಂದ ಕೆಳಗಡೆ ಹೋಗುವ ನಡೀತಾ ಇರುವಂಥ ಜನಗಳನ್ನು ನಾವು ನೋಡ್ಬೋದು.
ಓಕೆ.
ಅಷ್ಟೊಂದು ಕ್ಲಿಯರಾಗಿ ಗ್ಲಾಸ್ ಸೆಟ್ಟಿಂಗ್ ಮಾಡಿ ಅದರೊಳಗಡೆ ಎಲ್ಲ ಓಡಾಡ್ಬೋದು, ಅದರೊಳಗಡೆ ಎಲ್ಲ ಹೋಟ್ಲ್ಸ್ ಎಲ್ಲ ಇದೆ.
ಓಕೆ.
ಆ ಥರ ಮಾಡಿದ್ದಾರೆ.
ಓ.
ದೂರದಿಂದ ನೋಡಿದ್ರೆ ಏನೂ ಇಲ್ಲ, ಅದರೊಳಗಡೆ ಹೋದರೆ ಮಾತ್ರ ತುಂಬ ಅದ್ಭುತವಾಗಿದೆ. ಅದೇ ರೀತಿಯಾಗಿ ನಾವು ಮಿರಾಕಲ್ ಪಾರ್ಕ್ ದುಬೈಯಲ್ಲಿ, ಯಾರೇ ದುಬೈಗೆ ಹೋಗಲಿ ಇದನ್ನು ಮಾತ್ರ ಮಿಸ್ ಆಗಬಾರ್ದು. ಏನಂತಂದರೆ ಮಿರಾಕಲ್ ಪಾರ್ಕ್.
ಓಕೆ.
ಆ ಮಿರಾಕಲ್ ಪಾರ್ಕ್ ಏನಂತಂದರೆ ಆ ಹೆಸರಲ್ಲೇ ಇದೆ ಅದು ಮಿರಾಕಲ್ 100%.
ಮಿರಾಕಲ್.
ಯಾಕೆ ಅಂತಂದರೆ ಅದ್ರೊಳಗಡೆ ಹೋಗ್ಬಿಟ್ರೆ ನೀವು ಹೊರಗಡೆ ಬರಬೇಕು ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ.
ಓಕೆ.
ಎಲ್ಲಿನೂ ಅಷ್ಟೇ ಒಂದು ಚೂರು ಏನೂ ಗಲೀಜಿರೋದಿಲ್ಲ, ಬರೀ ಹೂಗಳನ್ನು ನೋಡ್ಬೋದು, ಬರೀ ಬೊಂಬೆಗಳನ್ನು ಹೂಗಳು, ಅರ್ಥ ಆಯ್ತಾ? ಪ್ರತಿಯೊಂದು ಬೊಂಬೆನೂ ಹೂವನೇ, ಪ್ರತಿಯೊಂದು ಮನೆಯೂ ಹೂವನೇ. ಆ ರೀತಿಯಾಗಿ ಒಂದು ರೆಡಿ ಮಾಡಿದ್ದಾರೆ. ನಾವು ನೆಕ್ಸ್ಟು ಬರುವಂಥ ದಿನಗಳಲ್ಲಿ ನಮ್ಮ ಮನೆ ಮಂತ್ರ ಕ್ಲಾಸ್ಗೆ ಯಾರು ಬರ್ತಾರೆ, ನಮ್ಮ ಮನೆ ಮಂತ್ರವನ್ನು ಯಾರು ಫಾಲೋ ಮಾಡ್ತಾರೆ, ನಮ್ಮ ಮನೆ ಮಂತ್ರ ಫ್ಯಾಮಿಲಿ ಅಂತ ಹೇಳ್ಬೋದು, ಅವ್ರನ್ನೆಲ್ಲರನ್ನೂ ದುಬೈಗೆ, ನಿಮ್ಮನ್ನು ಸಮೇತ ದುಬೈಗೆ ಕರ್ಕೊಂಡು ಹೋಗಬೇಕು ಅಂತ ಇದ್ದೆ.
Thank you Guruji, advance ಆಗಿ thank you.
ಯಾಕೆ ಅಂತಂದಾಗ ಈ ನಮ್ಮ ಮನೆ ಮಂತ್ರ ಸಬ್ಜೆಕ್ಟನ್ನು ಯಾರು ಹಿಡ್ದಿರ್ತಾರೆ ಅಂಥವರು ದುಬೈಯನ್ನು ನೋಡಬೇಕು. ಆ ದುಬೈಯನ್ನು ನೋಡಿದಾಗ ಆ ರಿಚ್ನೆಸ್ ಏನು, ಆ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ ಏನು, ಕಾರುಗಳು ತುಂಬ ಕಾಸ್ಟ್ಲಿ ಕಾರ್ಸ್.
ಖಂಡಿತ. ಹಾಂ ಗುರೂಜಿ. ಹೌದು.
ಇಲ್ಲಿ ನಾವು ಒಂದು ದಿನ ಎಲ್ಲ ನಿಂತ್ಕೊಂಡ್ರೂ 2 ಕಾರು 3 ಕಾರ್ ನಮ್ಗೆ ನೋಡೋಕ್ಕೆ ಆಗೋದಿಲ್ಲ, ಅರ್ಥ ಆಯ್ತಾ?
ಹೌದು, ಅಷ್ಟು ಕಾಸ್ಟ್ಲಿ ಕಾರ್ಸ್.
ಅಲ್ಲಿ ಅಷ್ಟು ಕಾಸ್ಟ್ಲಿ ಕಾರ್ಸು, ರೋಲ್ಸ್ ರಾಯಿ, ಬೆಂಜು, ಫುಲ್ಲು ಎಲ್ಲ ಕಾಸ್ಟ್ಲಿ ಕಾರ್ಸ್ ಎಲ್ಲ ಓಡಾಡ್ತಾ ಇರುತ್ತೆ. ಮತ್ತು ಟ್ರಾಫಿಕ್ ಪೊಲೀಸರು ಯಾರೂ ಇರೋದಿಲ್ಲ ಅಲ್ಲಿ.
ಓಕೆ.
ನೀವು ದುಬೈ ಎಲ್ಲ ಸುತ್ಕೊಂಬಂದ್ರೂ ಸಹ ಒಬ್ಬ ಟ್ರಾಫಿಕ್ ಪೊಲೀಸು ಇರೋದಿಲ್ಲ.
ಎಲ್ಲ ಕ್ಯಾಮ್ರಾಗಳೇ ಕೆಲಸ ಮಾಡ್ತಾ ಇರುತ್ತೆ.
ಓಕೆ.
ಪ್ರತಿಯೊಂದು ಕಡೆಯೂ ಸಹ ಕ್ಯಾಮ್ರಾಗಳೇ ಕೆಲಸ ಮಾಡ್ತಾ ಇರುತ್ತೆ. ತುಂಬ ಒಂದು ಒಳ್ಳೆ ಟೆಕ್ನಾಲಜಿಯನ್ನು ಕಂಡುಹಿಡಿದಿದ್ದಾರೆ. ಆ ಟೆಕ್ನಾಲಜಿ ಏನಿದೆ ಅದೆಲ್ಲ ನಮ್ಮ ದೇಶಕ್ಕೂ ಬರಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಏನಕ್ಕೆ?
ಎಕ್ಸಾಕ್ಟ್ಲಿ.
ಯೂನಿವರ್ಸ್ಗೆ. ಯಾಕೆ ಅಂತಂದಾಗ ಅಷ್ಟು ಮುಂದುವರಿಬೇಕು ನಮ್ಮ ದೇಶನ ಅಲ್ವಾ? ಆ ಒಂದು ಸಂತೋಷ ನಮ್ಮ ಜನತೆಯಲ್ಲೂ ಬರಬೇಕು.
ನಿಜ ಗುರೂಜಿ, ಕರೆಕ್ಟ್.
ಆ ರೀತಿ ಬರಲಿ ಅಂತ ನಾವೂ ನಮ್ಮ ಮನಸ್ಸಿನಲ್ಲಿ ಏನಿದೆ ಆ ಊಹಾಶಕ್ತಿ ಏನಿದೆ, ಆ ಊಹಾಶಕ್ತಿಯಿಂದನೇ ಎಲ್ಲ ದೇಶ ಎಲ್ಲನೂ ಉದ್ಭವ ಆಗ್ತಿದೆ ಅಂತ ಹೇಳ್ಬೋದು.
ಹೌದು,
ಏನೇ ಒಂದು ವಸ್ತು ತಯಾರಾಗಬೇಕು ಅಂದ್ರೂ ಸಹ ನಮ್ಮ ಊಹಾಶಕ್ತಿನೇ ಕೆಲಸ ಮಾಡ್ತಾ ಇರುತ್ತೆ.
ಹೌದು,
ಎಲ್ಲರ ಊಹಾಶಕ್ತಿ ಸೇರಿ ನಮ್ಮ ದೇಶನೂ ಅದೇ ರೀತಿಯೇ ಆಗಲಿ ಅಂತ ನಾವು ಹೇಳ್ಬೋದು.
ನೀವು ಹೇಳಿ ನಿಜ ಗುರೂಜಿ. ಎಲ್ರಿಗೂ ಅದೊಂದು ಕನಸಿದೆ, ನಮ್ಮ ದೇಶ ಕೂಡ ಆ ಥರ ಕಾಣೋ ಹಾಗೆ ಆಗಬೇಕು, ನಾವು ಕೂಡ ಆ ಲೈಫ್ನ ಎಂಜಾಯ್ ಮಾಡಬೇಕು ಅಂತ. ಆದರೆ ಈಗಿರೋ ಪರಿಸ್ಥಿತಿಲಿ ಎಲ್ಲ ರೋಡ್ಗಳಲ್ಲೂ ಚಂದ್ರಲೋಕನ ಸೃಷ್ಟಿ ಮಾಡಿದ್ದಾರೆ ಸದ್ಯದ ಪರಿಸ್ಥಿತಿಲಿ. ಸೊ ನಮ್ಮ ಜನಗಳು ಕೂಡ ಆಯ್ಕೆ ಮಾಡಬೇಕಾದ್ರೆ ಒಳ್ಳೆಯವ್ರನ್ನ ಆಯ್ಕೆ ಮಾಡೋದಾಗಲಿ, ಹಾಗೆ ಥಿಂಕ್ ಮಾಡಬೇಕಾದ್ರೆ ಒಳ್ಳೇದನ್ನು ಥಿಂಕ್ ಮಾಡೋದಾಗಲಿ ಮಾಡಿದ್ರೆ ಡೆಫಿನೆಟ್ಲಿ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿ ನಮ್ಮ ದೇಶ ಕೂಡ ಹಾಗೆ ಆಗುತ್ತೆ ಅಂತ ಭಾವಿಸ್ತೀವಿ. ಆ್ಯಂಡ್ ನನಗೂ ಕೂಡ ಅದು ವಿಶ್ ಇದೆ, ನಮ್ಮ ದೇಶ ಆ ಥರ ಕಾಣಿಸ್ಬೇಕು ಅಂತ. ನೋಡೋಣ ಹೇಗಾಗುತ್ತೆ ಅಂತ. ಆ್ಯಂಡ್ ದುಬೈಗೆ ನೀವೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀರಾ, ಸೊ ನಮ್ಮ ಮನಿ ಮಂತ್ರ ಫ್ಯಾಮಿಲಿ ಜೊತೆ ನಾವು ಕೂಡ ಬರೋಕ್ಕೆ ರೆಡಿ ಇದ್ದೀವಿ. ಸರಿ ಗುರುಜಿ, ಹಾಗೆ ಅಫರ್ಮೇಷನ್ನ ಯಾವಾಗ ಹೇಳ್ತೀರಾ ಗುರುಜಿ ನಮ್ಮ ಪೋಷಕರಿಗೆ?
ಕೊನೆಯಲ್ಲಿ ಹೇಳ್ತೀನಿ ಆ ಪರ್ಮಿಷನ್.
ಕೊನೆ ಹೇಳ್ತೀರಾ? ಓಕೆ. ಆ್ಯಂಡ್ ಗುರುಜಿ ಇನ್ನೊಂದು ವಿಷಯ, ಈಗ ವೀಡಿಯೋಸ್ ನಮ್ಮದು ಮನಿ ಮಂತ್ರ ವೀಡಿಯೋಸ್ 80ಕ್ಕೂ ಹೆಚ್ಚು ಸಂಚಿಕೆಗಳನ್ನ ದಾಟಿದೆ ಈಗಾಗಲೇ. ಇಲ್ಲಿವರೆಗೂ ಒಂದು ವಿಡಿಯೋದಲ್ಲೂ ಕೂಡ ನೆಗೆಟಿವ್ ನಾವು ಮಾತಾಡಿಲ್ಲ. ಹಾಗೆ ಈ ವಿಡಿಯೋಗಳನ್ನ ಫಾಲೋ ಮಾಡ್ತಾ ಇರೋರು ಕೂಡ ನೆಗೆಟಿವ್ನ ಮಾತಾಡ್ದಲೆ ಸಾಮಾಜಿಕವಾಗಿರಬಹುದು ಅಥವಾ ಪ್ರತಿ ಕೆಲಸದ ಬಗ್ಗೆ ಆಗಿರಬಹುದು ಅಥವಾ ಅವ್ರ ವೈಯಕ್ತಿಕ ಜೀವನದ ಬಗ್ಗೆ ಆಗಿರಬಹುದು, ಈ ಥರ ಎಲ್ಲ ಕಡೆ ಅಫರ್ಮೇಷನ್ಗಳನ್ನ ಯೂಸ್ ಮಾಡಿಕೊಂಡು ತಂತ್ರಗಳನ್ನ ಕೂಡ ಬಳಸ್ಕೊಂಡು ತಮಗೆ ಬೇಕಾಗಿರುವಂಥದ್ದನ್ನೆಲ್ಲ ಸಾಧಿಸ್ಕೋತಾ ಇದ್ದಾರೆ, ಪ್ರತಿಯೊಂದನ್ನು ಪಡ್ಕೊಳ್ತಾ ಇದ್ದಾರೆ.
ಒಳ್ಳೇದಮ್ಮ.
ಸೊ ಈ ವಿಡಿಯೋದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಅಮ್ಮ, ಇಲ್ಲಿ ಎಲ್ಲ ಜನನೂ ಪಾಸಿಟಿವ್ ಅಂದ್ಕೊಂಡೆ ನೆಗೆಟಿವ್ ಕಡೆ ಹೋಗ್ತಾಯಿದ್ರು.
ಓಕೆ,
ಯಾಕೆ ಅಂತಂದಾಗ ನೋಡಿ, ಕೆಲವು ವಿಚಾರಗಳನ್ನು ನೋಡಿದಾಗ ಈಗ ಅವರ ಜೀವನದಲ್ಲಿ ನಡೆದಂತಹ ಈ ಕೆಟ್ಟ ಘಟನೆಗಳೇನಿರುತ್ತೆ ಅದ್ರ ಕಡೆನೇ ಹೇಳ್ಕೊಂಡು ಹೋಗ್ತಾ ಇರುತ್ತೆ. ಮನಸ್ಸು ಅನ್ನೋದು ಆ ಕಡೆನೇ ಹೇಳ್ಕೊಂಡು ಹೋಗ್ತಾರೆ.
ಹೌದು,
ಆವತ್ತು ನೋಡು ನನಗೆಷ್ಟು ಇದಾಯಿತು, ಆ ಥರನೇ ಹೇಳ್ಕೊಂಡು ಹೋಗ್ತಾ ಇರುತ್ತೆ ಅಲ್ವಾ?
ಎಕ್ಸಾಕ್ಟ್ಲಿ.
ಅದಕ್ಕೆ ನೀವು ಆ ನೆಗೆಟಿವಿಂದ ಪಾಸಿಟಿವ್ ಕಡೆಗೆ ಯಾವ ರೀತಿ ಬರಬೇಕು ಅನ್ನೋದು ನಿಮಗೆ ಟೆಕ್ನಿಕನ್ನು ಹೇಳ್ಕೊಡ್ತೀನಿ. ನೀವು ಏನು ಮಾಡಬೇಕು ಅಂತಂದರೆ, ಒಂದು ಬುಕ್ಕನ್ನು ಒಂದು ಪೆನ್ನನ್ನು ತೊಗೊಳ್ಳಿ.
ಓಕೆ. ಹ್ಞೂ
ತೊಗೊಂಡು ಏನು ಮಾಡಬೇಕು ಅಂತಂದರೆ, ಪ್ರಶಾಂತವಾಗಿ ಒಂದು 5 ನಿಮಿಷ ಕೂತ್ಕೊಳ್ಳಿ. ಕುಳಿತುಕೊಂಡಾಗ ನಿಮ್ಮ ಜೀವನದಲ್ಲಿ ಸಂತೋಷಕರವಾದಂತಹ ಘಟನೆಗಳು, ಸನ್ನಿವೇಶಗಳು ಏನಿದೆ ಅದನ್ನು ಒಂದೊಂದಾಗಿ ಬರಿಬೇಕು.
ಹ್ಞೂ ಓಕೆ.
ಆ ಸನ್ನಿವೇಶ ನಿಮಗೆ ಎಷ್ಟು ಸಂತೋಷವನ್ನು ಕೊಟ್ಟಿದೆ, ಆ ಸನ್ನಿವೇಶ ಆ ಸಂತೋಷಕ್ಕೆ ಯಾರು ಕಾರಣ, ಅಲ್ಲಿ ಯಾರ್ಯಾರಿದ್ದರು, ನಿಮಗೆ ಯಾರೆಲ್ಲ ಪ್ರೋತ್ಸಾಹ ಮಾಡಿದರು, ನೀವು ಎಷ್ಟು ಖುಷಿಯಾಗಿದ್ರಲ್ಲಿ, ನೀವು ಎಷ್ಟು ಸಂತೋಷವಾಗಿದ್ರಿ, ಅದನ್ನೆಲ್ಲವನ್ನು ಡೀಟೇಲಾಗಿ ಬರೀಬೇಕು ಪೇಪರಲ್ಲಿ.
ಓಕೆ.
ಒಂದು ಸನ್ನಿವೇಶ ಆಯಿತು, ಓಕೆನಾ? ನೆಕ್ಸ್ಟ್ ಇನ್ನೊಂದು, ಇಲ್ಲ ಒಂದು ಸ್ಕೂಲಲ್ಲಾಗಿರ್ಬೋದು, ಇಲ್ಲ ಒಂದು ಮದುವೆನಲ್ಲಾಗಿರ್ಬೋದು, ಇಲ್ಲ ಒಂದು ಗೃಹ ಪ್ರವೇಶದಲ್ಲಾಗಿರ್ಬೋದು, ಎಲ್ಲಾದರೂ ಆಗಿರಲಿ, ಇಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲಲ್ಲಾಗಿರ್ಬೋದು, ಏನೋ ಒಂದು ಬರ್ತ್ಡೇ ಮಾಡ್ತಾ ಇರ್ತೀರ, ಅಲ್ಲಿ ನೀವು ಎಷ್ಟು ಖುಷಿಯನ್ನು ಅನುಭವಿಸ್ತೀರ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ.
ಅದನ್ನು ಏನಿದೆ ಒಂದೊಂದಾಗಿ ಬರಿಬೇಕು. ಬರೆದಾಗ ಏನಾಗುತ್ತೆ ಅಂತಂದಾಗ ನಿಮಗೆ ಇರುವಂತಹ ನೆಗೆಟಿವ್ಸನ್ನು ಇದು ಒರೆಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ.
ಅರ್ಥ ಆಯ್ತಾ? ಆ ನೆಗೆಟಿವ್ಸ್ ಕಡೆ ನಿಮ್ಮನ್ನು ಬಿಡೋದಿಲ್ಲ. ಇಲ್ಲಿ ನೀವೇನು ಬರೀತಾ ಇದ್ದೀರಾ?
ಪಾಸಿಟಿವ್ ಖುಷಿ ವಿಚಾರಗಳು
ಪಾಸಿಟಿವ್ನೆಸ್ ಅಲ್ವಾ? ಆ ಖುಷಿ ವಿಚಾರಗಳನ್ನೇ ಬರೀತೀರ. ಆ ಖುಷಿ ವಿಚಾರ ಯಾವಾಗ ಬರೀತೀರಾ, ನಿಮ್ಮ ಮನಸ್ಸು ಎಲ್ಲಿರುತ್ತೆ
ಪಾಸಿಟಿವ್ ಕಡೆನೇ ಇರುತ್ತೆ
ಅಲ್ವಾ? ಆ ಸಂತೋಷವನ್ನು ಆ ಸಮಯದಲ್ಲಿ, ಓ ನಾನು ಈ ಥರ ಇದ್ದೆ, ಆ ಸಮಯದಲ್ಲಿ ನಾನು ಇಷ್ಟು ಸಂತೋಷವಾಗಿದ್ದೆ, ಅಲ್ಲಿ ಯಾರ್ಯಾರೆಲ್ಲ ಬಂದಿದ್ದರು, ಅವರೆಲ್ಲ ನಮ್ಮನ್ನು ಯಾವ ಥರ ಎನ್ಕರೇಜ್ ಮಾಡಿದ್ರು, ಅಲ್ಲಿ ಅದೆಲ್ಲವನ್ನು ಏನಾಗುತ್ತೆ ಇಲ್ಲಿ ಅಂತಂದಾಗ ಅಲ್ಲಿ ಸಂತೋಷವೇ ನಿಮಗೆ ತುಂಬುತ್ತೆ ಹೊರತು ನೆಗೆಟಿವ್ ಅನ್ನೋದು ಬರೋದೇ ಇಲ್ಲ.
ಹೌದು ಹೌದು,
ಅರ್ಥ ಆಯ್ತಾ? ಆ ರೀತಿ ನೀವು ಬರೆದು ಅದನ್ನು ಫೀಲ್ ಆದಾಗ ಏನಾಗುತ್ತೆ ಅಂತಂದಾಗ ನಿಮಗೆ ನೆಗೆಟಿವ್ ಕಡೆ ಎಳ್ಕೊಂಡು ಹೋಗೋದೇ ಇಲ್ಲ.
ಖಂಡಿತ.
ಅರ್ಥ ಆಯ್ತಾ? ಆ ಸನ್ನಿವೇಶ ಆಯಿತು. ನೆಕ್ಸ್ಟು ಇನ್ನೊಂದು ಟೆಕ್ನಿಕ್ ಏನು ಮಾಡಬೇಕು ಅಂತಂದಾಗ, ಈ ಸನ್ನಿವೇಶ ಈ ರೀತಿ ಇದೆ, ನಾವು ಮುಂದೆ ಇನ್ನೂ ಹೆಚ್ಚಾಗಿ ಸಂತೋಷವನ್ನು ಪಡಿಬೇಕು ಅಂತಂದರೆ ನಾವು ಏನು ಮಾಡಬೇಕು, ನಮಗೆ ಎಷ್ಟು ದುಡ್ಡು ಬೇಕು, ನಮಗೆ ಎಷ್ಟು ಹಣ ಇದ್ದರೆ ನಾವು ಇನ್ನೂ ಹೆಚ್ಚಾಗಿ ಸಂತೋಷವನ್ನು ಪಡಿತೀವಿ, ನಾವು ಆ ಹಣವನ್ನು ಪಡೆಯುವ ವಿಧಾನ ಹೇಗೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ನಿಮ್ಮ ಮನಸ್ಸಲ್ಲೆಲ್ಲ ಸಂತೋಷನೇ ಇದೆ, ಮತ್ತು ಇಲ್ಲಿ ಇನ್ನೂ ಸಂತೋಷವನ್ನು ಪಡೆಯೋದಕ್ಕೆ ನೀವು ಟ್ರೈ ಮಾಡ್ತಾ ಇದ್ದೀರ.
ಓಕೆ. ಹೌದು.
ಹಾಗಾಗಿ ಏನಾಗುತ್ತೆ ಅಂತಂದಾಗ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಏನು ಸಂತೋಷದಿಂದ ನೀವು ಆ ಲಿಸ್ಟನ್ನು ಬರೀತೀರೋ ಆಗ ಯೂನಿವರ್ಸಲ್ಲಿ ಅದೆಲ್ಲ ರೆಕಾರ್ಡ್ ಆಗುತ್ತೆ. ಯಾಕೆಂತಂದಾಗ ನೀವು ಸಂತೋಷದಿಂದ ಬರೆದಿದ್ದೀರ ಅದನ್ನು, ಹಾಗಾಗಿ ಯೂನಿವರ್ಸಲ್ಲಿ ಅದೇ ರೀತಿಯೇ ರೆಕಾರ್ಡ್ ಆಗುತ್ತೆ.
ಹ್ಮ್
ಕೆಲವು ದಿನಗಳಾದ ನಂತರ ಅದು ಯೂನಿವರ್ಸಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಉಂಡೆಯಾಗಿ ತಯಾರಾಗುತ್ತೆ. ಆ ಒತ್ತಡ ಅನ್ನೋದು ಯಾವಾಗ ನೀವು ಬೀರ್ತಿರೋ, ಆ ಸಂತೋಷದಿಂದ ಯಾವಾಗ ಬರೀತೀರೋ, ಆ ಊಹೆಯನ್ನು ನೀವು ಯಾವಾಗ ಮಾಡ್ತೀರೋ ಆವಾಗ ಏನಾಗುತ್ತೆ ಅಂತಂದಾಗ ನಿಮಗೆ ದಿನಗಳು ಕಳೆದಂತೆ ಒಂದು 3 ತಿಂಗಳು 6 ತಿಂಗಳು ಕಳೆದ ನಂತರ ಏನಾಗುತ್ತೆ ಅಂದರೆ ನೀವೇನು ಬರೆದಿರ್ತೀರೋ ಅದೇ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಅರ್ಥ ಆಯ್ತಾ?
ಓಕೆ.
ಅದಕ್ಕಾಗಿ ನೀವೇನು ಮಾಡಬೇಕು ಅಂತಂದಾಗ ಇದನ್ನು, ಈ ಟೆಕ್ನಿಕನ್ನು ಕುಳಿತುಕೊಬೇಕು, ಬರೀಬೇಕು. ನೀವೇನು ದುಡ್ಡೇನು ಖರ್ಚು ಮಾಡೋಂಗಿಲ್ಲ. ಒಂದು 5 ನಿಮಿಷ ನಿಮ್ಮ ಸಮಯವನ್ನು ಅಲ್ಲಿ ಕೊಡಬೇಕು.
ಮೀಸಲು.
ನೀವು ಕೊಟ್ಟು ಅದನ್ನು ಮಾಡಿದಾಗ ನಿಮಗೆ 100% ಅದೇ ರೀತಿಯೇ ನಿಮಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೊಂದು 3 ತಿಂಗಳು 6 ತಿಂಗಳು ಆದ ನಂತರ ಆ ಬುಕ್ಕನ್ನು ಈ ಥರ ಓಪನ್ ಮಾಡಿ ನೋಡಿದ್ರೆ ಸೇಮ್ ನೀವು ಏನು ಬರೆದಿರ್ತೀರ ಅದೇ ನಿಮಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ.
ನಂತರ ಇಲ್ಲಿ ಒಂದು ಅಫರ್ಮೇಷನ್ ಅಂತ ಕೇಳಿದ್ದೀರ.
ಹಾಂ
ಅಫರ್ಮೇಷನ್ ಏನು ಬರೀಬೇಕು ಅಂತಂದರೆ, ಈಗ ಮನೆಯಲ್ಲಿ ತಂದೆ ತಾಯಿಗಳಿರ್ಬೋದು, ಅವ್ರು ಏನು ಬರೀಬೇಕು ಅಂತಂದರೆ, ನನ್ನ ಮಗಳು ನನ್ನ ಮಗ ನಮ್ಮನ್ನು ತುಂಬ ಸಂತೋಷವಾಗಿ ಆನಂದವಾಗಿ ನಮ್ಮ ಸೇವೆಗಳನ್ನು ಮಾಡುತ್ತಾ ನಮ್ಮನ್ನು ಸಾಕುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಅರ್ಥ ಆಯ್ತಾ? ಈ ಒಂದು ಸೆಂಟೆನ್ಸನ್ನು ಅವರೇನಾದರೂ ಬರೆದು ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ ಪ್ರಾಕ್ಟೀಸ್ ಮಾಡಿದ್ದೆ ಆದರೆ 100% ಅವ್ರ ಮಕ್ಕಳು ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ.
ಓಕೆ
ಇದು ಒಂದು 2 ತಿಂಗಳಿಂದ 3 ತಿಂಗಳೊಳಗಡೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಅಫರ್ಮೇಷನ್ ಮಾಡಿದ ತಕ್ಷಣ ಅವ್ರಿಗೆ ಸ್ಟಾರ್ಟ್ ಆಗುತ್ತೆ. ಅವ್ರ ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾರೇ ಆಗಿರಲಿ, ನಿಮ್ಮ ಮಕ್ಕಳ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಬೇಕು ಅಂತಂದರೆ ಈ ಅಫರ್ಮೇಷನನ್ನು ಬರೀ, ನಿಮಗೆಲ್ಲ ಒಳ್ಳೆಯದಾಗುತ್ತೆ.
okay Guruji, thank you. ನಿಮ್ಮ ದುಬೈ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರಿ, ಹಾಗೆ ಅಲ್ಲಿ ಹೋಗಿದ್ದ ಪರ್ಪಸ್ ಏನಂತ ಹೇಳಿದ್ರಿ. ಅದ್ರ ಜೊತೆಗೆ ನಮ್ಮ 80 ವಿಡಿಯೋಗಳು ಮತ್ತು ಎಷ್ಟೋ ಕ್ಲಾಸ್ಗಳಾಗಿದೆ, ಸುಮಾರು ಕ್ಲಾಸಸ್ಗಳು, ಅದರಿಂದ ತುಂಬ ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅದು ವಿಥೌಟ್ ಎನಿ ನೆಗೆಟಿವ್ ಥಾಟ್ಸ್. ಅದನ್ನು ಕೂಡ ನಮಗೆ ಶೇರ್ ಮಾಡಿದ್ರಿ. ಹಾಗೆ ಮನೇಲಿ ಮಕ್ಕಳು ಅಪ್ಪ ಅಮ್ಮ ಹೇಳಿದ ಮಾತು ಕೇಳ್ತಿಲ್ಲ ಅಥವಾ ತುಂಬ ವಿರುದ್ಧವಾಗಿ ಆಡ್ತಿದ್ದಾರೆ ಅಂತ ಅಂದರೆ ಅದಕ್ಕೂ ಕೂಡ ಒಂದು ಅಫರ್ಮೇಷನ್ನ ಹೇಳ್ಕೊಟ್ರಿ. ತುಂಬಾ ಧನ್ಯವಾದಗಳು ನಮ್ಮ ವೀಕ್ಷಕರ ಪರವಾಗಿ ನಿಮಗೆ. ಹಾಗೆ ನಮ್ಮ ವೀಕ್ಷಕರಿಗೆಲ್ಲ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಯ್ತಂತ ಅಂದ್ಕೊಳ್ತೀನಿ. ಹಾಗೆ ತುಂಬ ಜನ ಕೇಳ್ತಿದ್ದಿದ್ದಂಥ ಕ್ಯೂರಿಯಾಸಿಟಿ ಯುಕ್ತ ಪ್ರಶ್ನೆಗೆ ಇವತ್ತು ಏನು ಉತ್ತರ ಸಿಕ್ತು ಅಂತ ಭಾವಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಗುರೂಜಿ, ನಿಮಗೂ ಕೂಡ ಧನ್ಯವಾದಗಳು.
ನಮಸ್ತೆ ಅಮ್ಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ.